ಹ್ಞೂ, ವಿಡಿಯೋ ಕಾಲ್ ಮಾಡೋಣ. ಏನು ಫೋನ ತೆಗೆಯೋದಲ್ಲಪ್ಪ, ಏನ ಏನ ಏ ಕಟ್ ಮಾಡ್ತಾರೆ ನೋಡು. ಛೇ, ಯಾಕೆ ಕಟ್ ಮಾಡತ್ತಾನೀತ? ಹ್ಞೂ ನೋಡು, ಆತನ ಆಡಿಯೋ ಕಾಲ್ ಮಾಡ್ತಾನೆ. ವಿಡಿಯೋ ಕಾಲ್ ಯಾಕೆ ರಿಸೀವ್ ಮಾಡಲ್ಲ? ತಡಿ ಕೇಳ್ತೀನಿ.
ಹಲೋ ಹಲೋ ನಿಹಾರಿಕಾ, ಏನು ಮಾಡಕತ್ತಿ? ನಾನು ನಿನಗೆ ಎಷ್ಟು ಸಾರಿ ಫೋನ್ ಮಾಡಿ ಗೊತ್ತಾನೆ, ನೀ ಫೋನೇ ತೆಗ್ದಿಲ್ಲ. ಯಾಕ, ಆರಾಮದಿ ಇಲ್ಲ? ಆಮ್, ಅದೇನಾರು ಹೆಚ್ಚಿಗೆ ತೊಂದರೆ ಆತನ?
ಅಯ್ಯೋ, ನೀ ವಿಡಿಯೋ ಕಾಲ್ ಮಾಡಿದ್ರೆ ಯಾಕೆ ತೆಗಿಯಲ್ಲ? ನೀ ಫಸ್ಟ್ ವಿಡಿಯೋ ಕಾಲ್ ಮಾಡಿ, ನನಗೆ ಹೇಳ್ತೀನಿ, ನಾನು ನಿನ್ನ ನೋಡಬೇಕು.
ಆ, ಆಮ್, ಆ, ಅಲ್ಲ, ನಾನು ಶೂಟಿಂಗ್ ಒಳಗಿದ್ದೀನಿ. ವಿಡಿಯೋ ಕಾಲ್ ಎಲ್ಲ ಮಾಡಿದ್ರ ಅದು ಕಷ್ಟ ಆಗುತ್ತೆ ಮಾತಾಡಕ್ಕೆ, ಯಾಕಂದ್ರೆ ಹಿಂದೆ ಮುಂದೆ ಎಲ್ಲ ಜನ ಇರ್ತಾರಲ್ಲ, ಸರಿ ಹೋಗಲ್ಲ. ಈಗೂ ನಾನು ನಿನಗೆ ಆಡಿಯೋ ಕಾಲ್ ಮಾಡ್ಬೇಕಂದ್ರೂ ಈ ಕಡೆ ಸೈಡ್ ಬಂದ್ ಮಾಡೀನಿ. ಆಮ್, ನಾನು ಫ್ರೀ ಆದ್ಮೇಲೆ ಮಾಡ್ಲಾ? ಹ್ಞೂ.
ನೀ ಫ್ರೀ ಆದ್ಮೇಲಂತೂ ನಂಗೆ ಯಾವತ್ತೂ ಫೋನೇ ಮಾಡಿಲ್ಲ. ಇಲ್ಲ ಫುಲ್ ರಾತ್ರಿ ಹನ್ನೊಂದು ಹನ್ನೊಂದುವರೆ ಆದ್ಮೇಲೆ ಫೋನ್ ಮಾಡ್ತಿ, ಇಲ್ಲ ಅಂದ್ರೆ ನಾ ಫೋನ್ ಮಾಡಿದ್ರು ಬ್ಯುಸಿ ಅದೀನಿ ಅಂತ ಹೇಳಿ ಇಟ್ಬಿಡ್ತಿ. ಹಿಂಗೆ ಮಾಡಿದ್ರೆ ಹೆಂಗೆ ಸೂರ್ಯ ನೀನು?
ಅಯ್ಯೋ, ನನ್ನ ಕೆಲ್ಸನ ಆ ಥರ ಅಲ್ಲ, ನಿನಗೆ ಗೊತ್ತಿಲ್ದಿರೋದೇನಾದ್ರು ಐತನ? ನನ್ನ ಕೆಲ್ಸನ ಹಂಗಲ್ಲನ.
ಇಲ್ಲಪ್ಪ ಇಲ್ಲ, ನಂಗೆ ಅದೆಲ್ಲ ಗೊತ್ತಿಲ್ಲ. ನೀ ನಂಗೆ ಇವತ್ತು ನೀ ವಿಡಿಯೋ ಕಾಲ್ ಮಾಡಬೇಕು, ನಾನು ನಿಂಗೆ ನೋಡಬೇಕು. ನಾನು ಇಲ್ಲೆಲ್ಲ ಹೇಳಕತ್ತೀನಿ, ನಮ್ಮ ಮದುವೆ ಆದ್ರೆ ನನ್ನ ಸೂರ್ಯನ ಮದುವೆ ಆಗದಂತ ಹೇಳಿ. ನಂಗೆ ಅದೆಲ್ಲ ಗೊತ್ತಿಲ್ಲ, ನಾನು ವಿಡಿಯೋ ಕಾಲ್ ಮಾಡ್ತೀನಿ, ನೀ ರಿಸೀವ್ ಮಾಡ್ತಿದ್ದಿ ಅಷ್ಟ. ನಾನು ನಿನಗೊಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು, ಅರ್ಥ ಮಾಡ್ಕೋ.
ಈಗೇನು ವಿಡಿಯೋ ಕಾಲ್ ಮಾಡಬೇಕು, ನೀ ನನ್ನ ನೋಡಬೇಕು. ಸರಿ, ಎರಡು ನಿಮಿಷ ಕೊಡ್ತೀಯಾ? ಶೂಟಿಂಗ್ ಮಾಡಕತ್ತಿರೋ ಪ್ಲೇಸಿಂದ ಸ್ವಲ್ಪ ದೂರ ಬಂದು ಕಾಲ್ ಮಾಡ್ತೀನಿ, ಸ್ವಲ್ಪ ಗಲಾಟೆ ಕಡಿಮೆ ಇರೋ ಜಾಗದಾಗ. ಯಾಕಂದ್ರೆ ನಿಂಗೆ ತೊಂದರೆ ಆಗಬಾರ್ದಲ್ಲ. ಆಮೇಲೆ ನನಗೆ ಮಾಡೋ ಕೆಲಸ ಬಿಟ್ಟು ವಿಡಿಯೋ ಕಾಲ್ ಮಾಡ್ಕೊಂಡು ಕೂತ್ಕೊಂಡ್ರೆ ಬೈತಾರೆ ಡೈರೆಕ್ಟರ್. ನಾ ಅಸಿಸ್ಟೆಂಟ್ ಡೈರೆಕ್ಟರ್ ಅಲ್ಲ, ಅದಕ್ಕೋಸ್ಕರ ನಾ ಮಾಡೋ ಕೆಲಸನ ಬೇರೆಯವ್ರಿಗೆ ಹೇಳಿ ಒಂದು ಟೂ ಮಿನಿಟ್ಸ್ ಕೊಡು, ನಾನು ನನಗೆ ವಿಡಿಯೋ ಕಾಲ್ ಮಾಡ್ತೀನಿ. ಪ್ಲೀಸ್ ಚಿನ್ನ, ಪ್ಲೀಸ್ ಬಂಗಾರಿ, ಪ್ಲೀಸ್.
ಹ್ಞೂ ಸರಿ ಆಯಿತು, ನಾನು ನಿನ್ನ ನಂಬಿನಿ, ಮೋಸ ಮಾಡಬೇಡ ನೀನು ನನಗೆ.
ಅಯ್ಯೋ ಬಂಗಾರ, ನಿನಗೆ ಮೋಸ ಮಾಡಬೇಕು ಅಂತಿದ್ದಿದ್ರ ನಾನು ನಾನಾಗೆ ನಿಂಗೆ ಫೋನ್ ಮಾಡಿ ನಾ ಪ್ರೀತಿ ಮಾಡೋದು ನನ್ನ ಎದೆಯೊಳಗೆ ಇಷ್ಟು ವರ್ಷ ಬಚ್ಚಿಟ್ಕೊಂಡಿರೋ ವಿಷಯನ ನಾನು ಈಗ ಯಾಕೆ ಹೇಳ್ತಿದ್ದೆ ಹೇಳು? ಹೌದಿಲ್ಲ, ಯಾವಾಗೋ ಹೇಳಿ ಎಲ್ಲ ಮುಗಿಸಿ ನಾ ಹೊರಟು ಬಂದ್ಬಿಟ್ಟಿರ್ತಿದ್ದೆ. ಅದು ಇಷ್ಟು ದೂರ ಇಟ್ಕೊಂಡು ನಿನ್ನ ನಿನ್ನೇ ಮದುವೆ ಆಗ್ಬೇಕಂತ ಆಸೆ ಪಟ್ಕೊಂಡು, ಪ್ಲೀಸ್ ಚಿನ್ನ, ಎರಡು ನಿಮಿಷ ಕೊಡು. ಹ್ಞೂ, ನಾನಿಗೆಲ್ಲ ಅರೇಂಜ್ ಮಾಡಿ ಫೋನ್ ಮಾಡ್ತೀನಿ, ಓಕೆನಾ?
ಎಲ್ಲ ಅರೇಂಜ್ ಮಾಡಿ ಅಂದ್ರ ಏನದು ಅರ್ಥ?
ಅಂದ್ರ ನನ್ನ ಕೆಲಸನ ಬೇರೆಯವ್ರು ಕೊಟ್ಟು ಅವ್ರಿಗೆ ಅದನ್ನು ಮಾಡಕ್ ಕೊಟ್ಟು ನಾನು ಎರಡೇ ನಿಮಿಷದೊಳಗೆ ಬಂದು ವಿಡಿಯೋ ಕಾಲ್ ಮಾಡ್ತೀನಿ. ಪ್ಲೀಸ್ ಬಂಗಾರಿ, ಪ್ಲೀಸ್ ಬಂಗಾರಿ, ಅರ್ಥ ಮಾಡ್ಕೊಳ್ಳಿ.
ಸರಿ ಆಯಿತು, ಮಾಡ್ತೀನಿ, ವೇಟ್ ಮಾಡ್ತೀನಿ. ನನಗೆ ಕನ್ಫರ್ಮು, ನನ್ನ ಸೂರ್ಯ ಬೇರೆನೆ. ಸುಮ್ಮ ಸುಮ್ಮನೆ ಅನುಮಾನ ಪಟ್ಬಿಟ್ಟೆ. ಅವ್ವ ಮಾವ ಅನುಮಾನ ಪಡ್ತಾರಂತೇಳಿ ನಾನು ಅನುಮಾನ ಪಟ್ಟೆ. ನಾನು ಒಬ್ಬಾಕಿ. ಈಗ ವಿಡಿಯೋ ಕಾಲ್ ಮಾಡ್ತಾನಲ್ಲ, ಅಯ್ಯೋ ನಂಗೆ ಇಷ್ಟು ಖುಷಿ ಆಗತೈತಿ. ಈ ನೋವ್ನಾಗೂ ಈ ಖುಷಿ ನಂಗೊಂಥರ ಚಲೋ ಅನ್ಸಕತ್ತೈತಿ. ಹೆಂಗೋ ಈ ಇದ್ರೊಳಗರೆ ನಾನು ನನ್ನ ಸೂರ್ಯ ನೋಡ್ತೀನಲ್ಲ, ಅಷ್ಟು ಸಾಕು.
ಅಯ್ಯೋ, ಎರಡು ನಿಮಿಷ ಅಂತಂದ ಇಷ್ಟೊತ್ತಾದ್ರೂ ಮಾಡ್ತಿಲ್ಲಲ್ಲ, ಹೆಂಗಂತಿ ನಾನು? ಹ್ಞೂ, ನಾನು ನೀವು ನೋಡಕ್ಕೆ ಆತ್ರದಿಂದ ಕಾಯ್ತಿದ್ದೀನಿ. ಹಾ, ಬಂತು, ಕಾಲ್ ಬಂತು. ಅಯ್ಯೋ, Hello, hi Surya. Wow,
Hi my love, you look gorgeous.
ನೀನು ಅಷ್ಟ ಭಾಳ ಹ್ಯಾಂಡ್ಸಮ್ ಅದಿದಿ. ನಂಗೆ ನೀನು ನೋಡ್ತಿದ್ರೆ ಹಿಂಗೆ ನೋಡ್ಬೇಕನ್ಸಕತ್ತೈತಿ. ಅಂದ್ರ ಇಲ್ಲಿದ್ದಾಗ ಕೆಂಪಿದ್ದಿ, ಆದ್ರೆ ದಪ್ಪ ಮೂಗು, ಅಸಹ್ಯವಾಗಿದ್ದಿ. ಈಗೇನು ಇಷ್ಟು ಚಂದ, ಇಷ್ಟು ಹ್ಯಾಂಡ್ಸಮ್, ಸಿಕ್ಸ್ ಪ್ಯಾಕ್ಸ್ ಎಲ್ಲ ಇರ್ಬೇಕಲ್ಲ, ಆ ಬೈಸಿಪ್ಸ್ ನೋಡಿದ್ರೆ ಗೊತ್ತಾಗತ್ತ. ವಾವ್, ಒಳ್ಳೆ ಕೋರಿಯನ್ ಹುಡುಗ ಇದ್ದಂಗದಿ.
<laughs>
ಆಹಾ, ನಕ್ರಂತ್ರು ಹೇಳಾರೆ. ನಿಮ್ಗೆ ಯಾವ ಇಷ್ಟ ಆ ಹೀರೋನ ಇಮ್ಯಾಜಿನ್ ಮಾಡ್ಕೊಂಬಿಡ್ರಿ. ಸುಶಾಂತ್ ಸಿಂಗ್ ರಜಪೂತ್ ಥರ ಕಾಣಕತ್ತಿ. ಸುಶಾಂತ್ ಸಿಂಗ್ ರಜಪೂತ್ ಏನಾರ ಕೊರಿಯನ್ದಾಗ ಹುಟ್ಟಿದ್ರೆ ಹೆಂಗಿರ್ತಿದ್ದ ಹಂಗದೀನಿ. ವಾವ್, ನಮ್ಮ ರಕ್ಷಿತ್ ಶೆಟ್ಟಿ, ವಾವ್, ಸುದೀಪ, ವಾವ್.
ಏನು ಮೂರು ಮಂದಿನೂ ಮಿಕ್ಸಿಯಾಗ ಹಾಕಿ ನನ್ನನ್ನು ಮಾಡ್ಯಾರಂತೇನ?
ತಡಿ, ನಮ್ಮ ಅಪ್ಪು ಸರ್ ಅದಾರ ಇನ್ನ.
ಮತ್ತ?
ಸಾಹಸ ಸಿಂಹ ವಿಷ್ಣು ವರ್ಧನ್.
ಸಾಕು ಸಾಕು, ಏನದು ವಿಷಯ? ಏನೋ ಇಂಪಾರ್ಟೆಂಟ್ ವಿಷಯ ಹೇಳಬೇಕು ಅಂತ ಫೋನ್ ಮಾಡೀನಿ ಅಂದಿ. ಅದು ಇವತ್ತು ಯಾಕೆ ಇಷ್ಟ ಹಠ ವಿಡಿಯೋ ಕಾಲ್ ಮಾಡ್ಬೇಕಂತ ಹೇಳಿ? ದಿನ ನಾ ಬ್ಯುಸಿ ಇದೀನಮ್ಮ, ನಾಗ ಶೂಟಿಂಗ್ನಾಗ ಅದೀನಿ ಅಂದ್ರೆ ಹ್ಞೂ ಅಂತ ಹೇಳ್ತಿದ್ದಿ. ಈಗೇನು ಹ್ಮ್ ಏನಷ್ಟು ಅರ್ಜೆಂಟು? ಅಥವಾ ನನ್ನನ್ನು ಮಿಸ್ ಮಾಡ್ಕೊಂಡು ಕಾಲ್ ಮಾಡ್ದ?
ಇಲ್ಲಿ ಏನೆಲ್ಲ ಆಯ್ತು ಗೊತ್ತನ?
ಏನಾಯ್ತು ಏನಾಯ್ತು? ಆ ಟ್ಯಾಬ್ಲೆಟ್ ಏನೋ ತಗೋತೀನಿ ಅಂತಿದ್ದಲ್ಲ, ತಗೊಂಡು ಮಲ್ಕೊಂಡಾಳೇನೋ ಪಾಪ, ತುಂಬಾ ಹುಷಾರಿಲ್ಲೇನೋ ಅಂತ ನಾನು ಮಾಡ್ದನಪ್ಪ. ನೀನೇ ಫೋನ್ ತೆಗ್ದಿಲ್ಲ. ನೀ ಹೇಳಿದ್ರಲ್ಲ ನಂಗೆ ಗೊತ್ತಾಗುತ್ತೆ ಅಲ್ಲಿ ಅಲ್ಲಿ ಏನ್ ನಡ್ಯಾಕತ್ತೈತಿ ಅಂತ ಹೇಳಿ. ಇಲ್ಲಾಂದ್ರೆ ನಂಗೆ ಹೆಂಗ್ ಗೊತ್ತಾಗುತ್ತೆ ಹೇಳು?
ಆದ್ರ ಕೂದ್ಲ ಮ್, ಏನೋ ಒಂಥರ ಡಿಸ್ಟರ್ಬೆನ್ಸ್ ಐತಲ್ಲ ಕೂದ್ಲದಾಗ. ಮ್, ಒಂದ್ಸರಿ ಗುಂಗುರು ಕೂದ್ಲ ಅನ್ಸತ್ತ, ಒಂದ್ಸರಿ ಸ್ಟ್ರೇಟ್ ಕೂದ್ಲ ಅನ್ಸತ್ತಪ್ಪ.
ಓ ಅದಾ, ಆಮ್, ಮ್, ನಾವು ಹೀರೋಸ್ ಎಲ್ಲ ಆಗ್ಬೇಕಂತ ಹೇಳಿ ಇರುತ್ತಲ್ಲ, ಸ್ವಲ್ಪ ಸ್ಟ್ರೇಟ್ ಮಾಡಿಸಿ ನಾನು ಒಂದ್ ಸ್ವಲ್ಪ ಹೇರ್ ಸ್ಟೈಲ್ ಮಾಡಿಸಿದೆ, ಅದು ಹಂಗೆ ನಿನಗೆ ಅನ್ಸುತ್ತ. ನನ್ನ ಕೂದಲೆಲ್ಲ ನೋಡೋದು ಬಿಡು ಫಸ್ಟ್, ಅದೇನು ಇಂಪಾರ್ಟೆಂಟ್ ವಿಷಯ ಅದನ್ನ ಹೇಳು.
ಹ್ಮ್ ಏನ್ ಗೊತ್ತೇನ, ಏನಾತು ಗೊತ್ತೇನು? ಮ್, ಅದೇನಾತಂದ್ರ ಆ ನಿಖಿಲ್ ಇದಾನಲ್ಲ.
ಹ್ಮ್ ಯಾರು? ಆ ನಿಮ್ಮ ಹಳೇ ಲವ್ವರ ಅಥವಾ?
ಏ, ಲವ್ವರ್ ಗಿವ್ವರ್ ಅನ್ಬಾರ್ದು ನೀನು. ನಾನು ಮದುವೆ ಆಗ್ತೀನಿ ಅಂತ ಬಂದಿದ್ನಲ್ಲ ಅವ ಅವ ನಂದು ಕೆಟ್ಟ ಕೆಟ್ಟ ಫೋಟೋ ಎಲ್ಲ ತೆಗೆದು ಭಾಳ ಇದು ಮಾಡಿ ಬ್ಲ್ಯಾಕ್ ಮೇಲ್ ಮಾಡಕತ್ತಾನ.
ಹೌದಾ? ಏನ್ ಬೇಕಂತ ಅವಂಗ? ಹಂಗ್ಯಾಕ್ ಮಾಡಕತ್ತಾನ?
ನಾ ಕೇಳ್ದೆ ಯಾಕೆ ಹಿಂಗೆ ಮಾಡಕತ್ತಿ ಅಂತೇಳಿ. ನಾನು ಎಷ್ಟು ಹೇಳಿದ್ರು ನೀ ನನ್ನ ಬ್ಯಾಡ ಅಂದಿ, ಏನಾಗ್ತಿತ್ತು ನನ್ನ ಮದುವೆ ಆಗಿದ್ರ ಈಗ ಅನ್ಭವಿಸು, ನೀನು ನನ್ನೆಲ್ಲ ನಾನು ಬಟಾ ಬೈಲ್ ಮಾಡಿನ ಕೈ ಬಿಡ್ತೀನಿ, ನೋಡ್ತಿರೋ ಮಾನ ಮರ್ಯಾದೆ ಎಲ್ಲ ತೆಗಿತೀನಿ ಅಂತ ನಿಂತಾನ. ಅದಕ್ಕೆ ಏನು ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ. ಅದಕ್ಕೆ
ಹ್ಮ್ ಅದಕ್ಕ ಪೊಲೀಸ್ ಕಂಪ್ಲೇಂಟ್ ಕೊಡಕ್ ಹೋಗಿದ್ದ?
ಅದು ಇಲ್ಲ, ಮಾನ ಮರ್ಯಾದೆ ನಂದ ಹೋಗೋದು, ಪೊಲೀಸ್ ಕಂಪ್ಲೇಂಟ್ ಕೊಡಕ್ ಹೋದ್ರ ಇಲ್ಲ. ಅದೇನಾತಂದ್ರ ನಾ ವಿಷ ತಗೊಂಡ್ಬಿಟ್ಟಿದ್ದೆ.
ಓಯ್, ಏನ್ ಹೇಳಕತ್ತಿ ನೀನು? ವಿಷ ತಗೊಂಡಿದ್ದ? ಏನ್ ನಿಹಾರಿಕಾ ನೀನು? ನಾನ್ ಅದೀನಿ ನಿನ್ಗೋಸ್ಕರ ಅಂತ ಗೊತ್ತಿಲ್ಲನು? ನಾನು ನಿನ್ ಎಷ್ಟು ಪ್ರೀತಿ ಮಾಡ್ತೀನಿ, ನೀ ಹಿಂಗ್ ಮಾಡೋದ್ ಸರಿಯೇನು? ನಂಗೆ ಎಷ್ಟು ನೋವಾಗತ್ತದ ಗೊತ್ತೇನು? ಹೆಂಗದಿ ಈಗ? ಏನಾಗೈತಿ? ಅದಕ್ಕ ಅನು ಪಾಪ ನಿನ್ ಕಣ್ಣೆಲ್ಲ ಒಳಗೋಗಿ ಈ ತರ ಸೊರ್ಗೋದಂಗ ಆಗಿದೆ. ಅಯ್ಯೋ ಚಿನ್ನ, ಏನ್ ಚಿನ್ನ ನೀನು?
ಹ್ಮ್ ಏನ್ ಮಾಡ್ಲಿ ಹೇಳಿ ನೀನ?
ಏನಾರು ಮಾಡಕ್ ಬರ್ತಿತ್ತಲ್ಲ. ಒಂದ್ ಕೆಲ್ಸ ಮಾಡೋಣ, ಅವಂಗ ಏನ್ ಬೇಕು ಕೇಳು, ಎಷ್ಟು ರೊಕ್ಕ ಬೇಕು ಏನು ಕೇಳು, ಕೇಳಿ ಕೊಟ್ಟು ಆ ಥರ ಎಲ್ಲ ಮಾಡ್ಬೇಡ ಹಂಗ ಹಿಂಗಂತ ಹೇಳೋಣ. ಏನ್ ಹುಡುಗರಪ್ಪ ಈಗಿನಾರಂತ್ರು, ಪ್ರೀತಿ ಮಾಡೋ ಹುಡುಗಿನ ಮನ್ಸಾರೆ ಪ್ರೀತಿ ಮಾಡ್ಬೇಕು, ಅದು ಬಿಟ್ಟು ಈ ತರ ಎಲ್ಲ ಮೋಸ ಮಾಡ್ತಾರೇನು?
ನಿನ್ನಷ್ಟು ಒಳ್ಳೆವಿಲ್ಲ ಸೂರ್ಯ ಅವ. ಅದಕ್ಕ ನನಗೆ ಗೊತ್ತಿಲ್ಲದಂಗ ಮತ್ ಬರೋದ್ ಹಾಕಿ ಏನೋ ಮಾಡಿ ಎಲ್ಲ ಈ ಥರ ಮಾಡಿ ಇಟ್ಕೊಂಡಾನ.
ಸರಿ ಸರಿ, ನೀನೇನ್ ಬೇಜಾರ್ ಮಾಡ್ಕೋಬೇಡ. ನಿಮ್ ಮನೆಗೆ ಈ ವಿಷಯ ಹೇಳಿಯಾ? ಈ ತರ ಫೋಟೋ ಕಳ್ಸೋಣ ಅಂತ ಹೇಳ್ದ?
ಅಯ್ಯೋ ಮುಗೀತ್ ಕತಿ ಅಷ್ಟ. ನಮ್ಮಪ್ಪಂತ್ರ ನಾನು ಅಡ್ಡಡ್ಡ ಉದ್ದುದ್ದ ಹೆಂಗ್ ಬೇಕು ಹಂಗ ಸೀಳಿ ಬಿಸಾಕ್ಬಿಡ್ತಾನ ದಿಕ್ಕಿಗೊಂದೊಂದು ನಂದು ಬಾಡಿ ಪಾರ್ಟ್ಸ. ನಾನೇನು ಹೇಳಿಲ್ಲ ಸೂರ್ಯ. ಸೂರ್ಯ ನಾನು ಏನು ಮಾಡಬೇಕು ಅಂತ ನಂಗೆ ಗೊತ್ತಾಗ್ತಿಲ್ಲ. ಅದ್ಕ ನಿನಗೂ ಹೇಳ್ಬಾರ್ದು, ನಿನಗೂ ಎಷ್ಟು ಅಂತ ತೊಂದರೆ ಮಾಡಲಿ, ಅದಕ್ಕೆ ಸತ್ತೋಗ್ಬಿಡ್ಬೇಕು ಅಂತೇಳಿ ವಿಷ ಕುಡ್ದ್ಬಿಟ್ಟಿದ್ದೆ. ಅಷ್ಟನ್ನತ್ಲಿಗೆ ನಮ್ಮ ಮಾವ ಬಂದು ನನ್ನ ಕಾಪಾಡಿ, ನಮ್ಮ ಅವನು ನನಗೆ ಉಪ್ಪಿನ ನೀರು ಕುಡಿಸಿ ವಾಂತಿ ಮಾಡಿಸಿದ್ಲು. ಹಂಗಾಗಿ ಬದುಕೀನಿ. ಈಗೂ ದೊಡ್ಡ ರಗಳಿನ ಆದ್ದು. ಅದೇನಾದ್ ಗೊತ್ತನ್ನ?
ಏನಾತಪ್ಪ ಹೇಳು, ಏನೇನೆಲ್ಲ ರಗಳಿ ಮಾಡ್ಕೋತಿ ನೋಡು. ಒಂದು ಫೋನ್ ಒಂದ್ ಸ್ವಲ್ಪ ನನ್ ನಾನು ಅದೀನಿ ನಿನ್ಗೋಸ್ಕರ, ಅದಾನ ನಿನ್ನ ಸೂರ್ಯ ಅಂತ ನಿನಗೆ ಗೊತ್ತಾಗ್ಲಿಲ್ಲ.
ನಂಗೆ ಆ ಟೈಮ್ನಾಗ ಏನು ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ ಸೂರಿ.
ಸರಿ ಸರಿ ಬಿಡು, ಈಗ ಹೇಳು. ಮತ್ ಇನ್ನೊಂದು ವಿಷಯ ಏನು? ಹ್ಮ್ ಈಗ ಏನಾಯ್ತು, ಏನೋ ಆಯ್ತು ಅಂತ ಹೇಳ್ದಲ್ಲ, ಏನಾಯ್ತು?
ನಮ್ಮ ಮಾವಗ ನಮ್ಮವ್ವ ಎಲ್ಲ ವಿಷಯ ಹೇಳ್ಬಿಟ್ಟಾಳ ಬಾಯ್ ತಪ್ಪಿ. ಅಂದ್ರ ನಾನು ಪ್ರೆಗ್ನೆಂಟ್ ಇರೋದು ಅದು ನಾ ಎದಕ್ಕೆ ವಿಷಯ ತಗೊಂಡಿನಂತ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ. ನಮ್ಮ ಮಾವ ದೊಡ್ಡ ಹೀರೋ ಆಗ್ಬೇಕಲ್ಲ, ಅದಕ್ಕೆ ಹೀರೋಯಿಸಮ್ ತೋರ್ಸಕ್ ಬಂದಿದ್ದ.
ಓ ಹ್ಮ್ ಅವ ಅಲ್ಲ ಡಾಕ್ಟ್ರು. ಹ್ಮ್ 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 ಏನಂದ ಮತ್ತವ?
ನೀನು ಯಾವತ್ತರ ವಿಡಿಯೋ ಕಾಲ್ ಮಾಡಿ ಏನು ಸೂರ್ಯಾಗ ಮಾಡಿಲ್ಲ ಹೌದಿಲ್ಲ ಅಂದ್ರೆ ಮಾ ಯಾವತ್ತೂ ನಿಂಗೆ ವಿಡಿಯೋ ಕಾಲ್ ಮಾಡಿಲ್ಲ ಅಂದ್ರೆ ಅಲ್ಲೇ ಅರ್ಥ ಮಾಡ್ಕೋ. ಆ ನಿನ್ ಸೂರ್ಯ ಮತ್ತು ನಿಖಿಲ್ ಇಬ್ರು ಒಂದ. ನಿಖಿಲ್ ಮೋಸ ಮಾಡ್ಯಾನಲ್ಲ, ಅವನ ಸೂರ್ಯನ ಹೆಸರು ಹೇಳ್ಕೊಂಡು ಮೋಸ ಮಾಡಕತ್ತಾನ ಅಂದ.
ಆ.
ಆ, ಬ- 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 ಹಂಗಂದ? ಅವ್ನ್ಗೆ ಯಾಕೆ ಆ ಡೌಟ್ ಬಂತಂತ?
ಅವ್ನ್ ಡೌಟ್ ಬರುತ್ತ ಬರ್ದ ಏನು? ಯಾಕಂದ್ರ ಎರಡು ಮೂರು ದಿನ ಆಗೈತಲ್ಲ ನೀ ಪರಿಚಯ ಆಗಿ, ಅಷ್ಟರೊಳಗಡೆ ಇಷ್ಟು ಡೀಪ್ ಲವ್ ಅನ್ನೋ ಅಂತ ಅವ್ನ್ ಹೊಟ್ಟೆ ಕಿಚ್ಚು. ಹ್ಮ್ ಮದ್ವೆ ಆಗೋದ್ ಮಾತ್ರ ನನ್ನ ತಂಗಿನಂತ, ಆದ್ರೂನು ಪ್ರೀತಿ ಇದ್ರೂ ನನ್ನ ಮೇಲೆ ಪ್ರೀತಿ ಇಲ್ಲದ ಬಿಹೇವ್ ಮಾಡ್ತಾನ. ಕಾಳಜಿ ಐತಿ ನಮ್ಮ ಮಾವ್ ನನ್ನ ಮೇಲೆ.
ಏ, ಆ ಕಾಳಜಿಗೆ ಬೆಂಕಿ ಹಚ್ಚ. ಆ, ಅತ್ತಿಗೆ ಯಾಕೆ ಆ ಡೌಟ್ ಬಂತು ಹೇಳು ಮೊದ್ಲು. ಆ, ಯಾಕಂದ್ರ ನಾನ್ ಬೇರೆ ನೋಡಕತ್ತಿಯಲ್ಲ ನೀನ, ನಾನು ಅವ ಇದ್ದಂಗ ದಿನ.
ಏ ಇಲ್ಲ ಇಲ್ಲ, ನನ್ಗೇನ್ ಆ ಥರ ಅನುಮಾನ ಬಂದಿಲ್ಲ, ನನಗೆ ಗೊತ್ತು. ಅದಕ್ಕೆ ನಾನು ಸ್ವಚ್ಛ ಹೇಳ್ಬಿಟ್ಟೆ, ಅವನು ಯಾವತ್ತೂ ಆ ಥರ ಮಾತಾಡಿಲ್ಲ, ಅವನು ಭಾಳ ಒಳ್ಳೆವ. ಅಷ್ಟಕ್ಕೂ ಇವ ಯಾವ ಊರವನು, ಅವ ಯಾವ ಊರವನು, ಅವ ಎಲ್ಲ ಇರವ. ಅವನ ವಿಷಯನೂ ನಾನು ನಿಖಿಲಿಗೆ ಹೇಳಿಲ್ಲ. ಹೆಂಗೆ ಗೊತ್ತಾಗುತ್ತೆ ಹೇಳು ಸೂರ್ಯ ಅಂತ ಹೇಳ್ಕೊಂಬರಕ? ಸೂರ್ಯನ ವಿಚಾರ ನಾನೇ ಮರ್ತೋಗಿದ್ದೆ ಅಂತೇಳಿ ಏನೇನೋ ಹೇಳಿ ಸಮಾಧಾನ ಮಾಡಿ ಕಳಿಸ್ದೆ. ಆದ್ರೂ ಅನುಮಾನ ಬಂತು. ಅವ ಹಂಗಂದಿದ್ದಕ್ಕೆ ಒಂದ್ಸರಿ ನಾನು ಹೇಳ್ಬೇಕಲ್ಲ ಧೈರ್ಯವಾಗಿ ನಾಲ್ಕು ಮಂದಿ ಮುಂದೆ, ನನ್ನ ಸೂರ್ಯ ಹಿಂಗಿದಾನ ಅಂತೇಳಿ. ಅದಕ್ಕೆ ಫೋಟೋಸ್ ಅಷ್ಟೇ ತೋರಿಸಿದ್ರೆ ಆಗಲ್ಲಲ್ಲ. ಹೌದು, ಫೋಟೋದಾಗ ಬೇರೆ ಥರ ಇತ್ತಲ್ಲ.
ಆ ಫೋಟೋ ಏನೇನಾರ ಹೇಳ್ತೀಯಪ್ಪ ನೀ? ಫೋಟೋದಾಗ ಎಲ್ಲಿ ಬೇರೆ ತರ ಅದೀನಿ?
ತಡಿ, ಆ ಫೋಟೋ ನೋಡ್ತೀನಿ ತಡಿ. ಅದ್ರೊಳಗ ಸ್ಟ್ರೇಟ್ ಹೇರ್ಸ್ ಏನೋ ಐತಿ, ಅದು ದೂರದಿಂದ ಒಂದ್ ಸ್ವಲ್ಪ ಬ್ಲರ್ ಬ್ಲರ್ ಇತ್ತಪ್ಪ ಫೋಟೋ. ಝೂಮ್ ಮಾಡಿದ್ರೆ ಚಂದ ಕಾಣ್ಲೇ ಇಲ್ಲ. ಚಶ್ಮಾ ಬೇರೆ ಮಖ ತುಂಬಾ ಅದೇ ಇತ್ತು. ಹ್ಮ್, ತಡಿ, ಇನ್ನೊಂದ್ಸಲ ನೋಡ್ತೀನಿ.